ಅಲ್ಲ ಮಗನ ಇಲ್ಲೇ ಕುಂತಿಯನು? ಲೇ ಬಾರು ಅಲೆ, ಬಾರು ಅಲೆ. ಪಾಸ್ ಮಾಡಿದ ಕೆಲಸ.
ಯಾಕ್ರಿ ಸಾವ್ಕಾರ?
ಅರ್ಧ ತೊಲಿ ಬಂಗಾರ ಸಿಗ್ತಿಲ್ಲ ನಿನಗ.
ಹಾ ರೀ.
ಯಾಕಂತೀಯಲ್ಲೇ?
ಅಲ್ರಿ,
ಆಕಿ ಮನಿಗೆ ಬಾ ಅಂತ ಹೇಳ್ಯಾಳ.
ಹೋಗಿದ್ ಕೆಲಸ ಆಯ್ತ್ರಿ?
ಅಲ್ಲ, ಆ ನನ್ನ ಮಗ ಅದನಲ್ಲ, ನನ್ನ ನಿರೋಧ ಪಾರ್ಟಿ.
ಯಪ್ಪ, ಮತ್ತೆ ನೀವು ಅಲ್ಲಿಗೆ ಹೊಂಟ್ರಿ ಅಲ್ರಿ?
ಹ್ಮ್ ಹ್ಮ್
ಅದು ನಿರೋಧ ಪಾರ್ಟಿ ಅಲ್ರಿ, ವಿರೋಧ ವಿರೋಧ ಪಾರ್ಟಿ ಅನ್ರಿ.
ಸುಡಗಾಡು ಪಾರ್ಟಿ.
ಏನ್ ಏನು ತಡ ಮಾಡೋದು ಬೇಡ್ರಿ.
ಅಲ್ಲ ಬಿಡುದ್ ಬೇಡ.
ಈಗ ಹೆಂಗಾದ್ರು ನೀವು ಎಲ್ಲ ಬಗೆಹರಿಸಿ ಬಂದಿರಿ, ಹೊಳ್ಳಿ ನಿಮಗೆ ಮನೆಗೆ ಬಾ ಅಂದಾಳಕ್ಕೆ, ಹೌದಲ್ರಿ?
ಹಾ ಹಾ ಹಾ
ಪಟ್ನಾಕಿ ಮನೆಗೆ ಹೋಗೇ ಬಿಡ್ಬೇಕ್ರಿ ಈಗ.
ಹೌದಲ್ಲ, ನೀನು ನಡಿ.
ಹಾಂ ರೀ. ಏ ಏನು ಮಾತಾಡ್ತೀರಿ? ನಾ ಹಂಗೆ ಇಬ್ಬಿಬ್ರು ಇದ್ರ ಬರೋದಿಲ್ರಿ ನಾ.
ಅಲ್ಲ, ನೀನ ಇರೋದ ಅವಳ ಏನೋ ನಿನ್ನ ಅವನು ನೀನ ಎಲ್ಲಾನು ಹಾಕಿ ಎಸ್ಟಿಮೇಟ್ ಮಾಡಿ ಕೊಟ್ಟಾವ್ ನೀನ.
ಮತ್ತಲ್ರಿ ನೀವು
ಈಗಿದ್ರು ಸರ್ಕೊಂಡು ಹೋಗ್ತಿದಿ. ಅರ್ಧ ತೊಲಿ ಬಂಗಾರ ಬೇಕಾ ಬೇಡ ನಿನಗ?
ಹಂಗಲ್ರಿ. ಅಲ್ರಿ, ನೀವು ಮುಗಿಸ್ ನಿಮ್ದು ಏನೈತಿ ಎಲ್ಲ ಮುಗಿಸ್ಕೊಂಡ್ ಬಂದು ಬಂಗಾರ ಕೊಡ್ರಿ.
ಏ ಹಂಗೆ ಹಂಗ ಒಲೆ, ನೀ ಮುಂದಿರ್ಬೇಕು ನನಗ.
ಏ ನಾ ಅಂತದ್ ಹೊಲಸು ನೋಡಲ್ರಿಪ್ಪ.
ಏ ನನಗ ಹೊಲಸ ನೀನ್ ಅವನ ಅದಕ್ಕ ಹೋಗ್ತೀವಿ ಅಲ್ಲೇ.
ಹಾಂ
ಧೈರ್ಯ ಬರ್ಬೇಕಲ್ಲ ಮಾತಾಡಕ.
ಹಿಂಗಂದ್ರೆ ನಾ ಎಲ್ಲಿ ಮುಂದೆ ಕುಂದಿರ್ತಾನೇನತ್ತ ನಾ ನಾ ಬಾಗಲ್ತನ ಅಟ್ಟ ಬರವ್ರಿ.
ಹ್ಮ್ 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 ಹ್ಮ್
ಒಳಗೆ ಹಾಕಿ ಬಾಗಲ ಜಗ್ಗಿ ಹೊರಗೆ ಬಂದ್ಬಿಡವನ.
ಹ್ಮ್ ಮತ್ತೆ ನೋಡಲಿ ಆಕಿ ಮತ್ತೆ ಏನ ಬ್ಯಾರೆ ಕೇಳಿ ಬ್ಯಾರೆ ಮಾಡಿ ನಮ್ಮನ್ನ ಪೂಜೆ ಮಾಡಬಾರ್ದು.
ಹೇಳ್ರಿ ಯಾ ಮಗ ರೀ?
ಹೌದಲ್ಲ?
ನಡ್ರಿ ನಡ್ರಿ, ನಾ ಬಿಟ್ಟು ಬರ್ತೇನೆ ನಡ್ರಿ.
ಬಾಬಾ ನಡಿ.
ನೀವು ಅರ್ಧ ತೊಲಿ ಬಂಗಾರ ಮಾತ್ರ.
ಅಲ್ಲ ಕೊಡ್ತೀನಿ ಹೇಳಲಿ.
ಹಾ ಹೇಳ್ತೀನಿ ನೋಡ್ರಿ ಈಗ.
ಕಿಲೋ ಗಟ್ಲೆ ಬಂದು ಬಿದ್ದದ ನನ್ನ ಮನ್ಯಾಗ ಅರ್ಧ ತೊಲಿ ಬಾಳ ಅದು ನನಗ.
ಹಾ ನಡ್ರಿ.
ಬಾ. ಹೌದು, ನಾ ಎಲ್ಲ ಈ ನನ್ನ ಮಗನ ಕರ್ಕೊಂಡು ಹೋಗ್ತೀನಿ. ಮಗನ್ ಕರ್ಕೊಂಡು ಹೋಗಿಂದ ಅಲ್ಲಿ ಏನಾರ ಕಿಚ್ಚು ಹಾಕಿ ಅವನು ಇವತ್ತು ಹಣ ಒಲಿಸ್ಕೊಂಡ್ರ, ಓ ಬ್ಯಾಡಪ್ಪ ಬೇಡ, ಏನಾರ ಮಾಡಿ ಇನ್ನೊಂದಿಟ್ಟು ಬಂಗಾರ ಕೊಡ್ತೀನಿ ಅಂತೇಳಿ ಈ ಮಗನ ಹೊಳ್ಳಿ ಕಳಿಸ್ಬೇಕು. ಇಲ್ಲಾಂದ್ರೆ ಇವನ ಹಗರ್ ಬೀಜ ನೀವು ನಾವು ಎದುರುಗಡೆ ಕುಂತು ನೋಡು ಮಗ, ಇಲ್ಲಾಂದ್ರೆ ತೂತಿನಾಗರ ಹಣಿಕೆ ಹಾಕಿ ನೋಡು ಮಗ, ನಮ್ಮದು ಓಟು ಹದಿಗೆಡ್ಸು ನನ್ನ ಮಗನೇ ಇವ. ಏನಾರ ಮಾಡಿ ಒಂದು ಹೊಳ್ಳಿ ಕಳಿಸಿ ಅಕ್ಕಿನ ನನ್ನ ಮನ್ಯಾಗ ಹಾಕೊಂಡೆ ಅಂದ್ರ ಆ ಲೇ ನಾನು ನಿರೋಧ ಪಾರ್ಟಿ.
ಈ ಏನು ವಿಚಾರ ಮಾಡಾತ್ತೀರಿ? ಏನು ತಿಳಿಯವತ್ ನನಗೆ?
ಏನಿಲ್ಲ ಅಲ್ಲೇ ಅವು ಮನೆಂದು ವ್ಯವಹಾರಗಳಿದ್ವ, ಅದು ಬಿಟ್ಟು ಬಂದಿನಲ್ಲ, ಅದನ್ನು ಮಾತಾಡಕತ್ತಿದ್ದೆ.
ಹಾಂ ರೀ ಹಾಂ ರೀ. ಹಾಂ ಹೆಂಗತ್ರಿ?
ಹಾ ಹಾ
ಹಂಗಾರೆ ನಾ ಮನೆ ಕಡೆ ಹೋಗ್ಲೇನ್ರಿ?
ಯಾಕ ಅತ್ತ ಬಾರ್ಲಿ, ನಾ ಎಲ್ಲ ಕಳಿಸ್ತೀನಿ, ನಿನ್ನೇನು ಮುಂದೆ ಕುಂದರ್ಸ್ಕೊಂತೀನಿ ಅಂದೆ ಏನ?
ಇನ್ನ ಹಾಂ ನಡ್ರಿ ನಡ್ರಿ. ನಾ ಅದಕ್ಕೆ ಅಲ್ಲೇ ಅಲ್ಲತ್ತೇನಲ್ರಿ.
ಬರ್ಲೆ. ಹಾ
ನಡ್ರಿ ನಡ್ರಿ, ಪಟ್ನಿ ನಡ್ರಿ.
ಯಾಕೋ ಈ ಮಗನ ಮ್ಯಾಗ ಡೌಟ್ ಬರತೈತಿ ನನಗೆ. ಇವ ನಿತ್ತು ಗುಣು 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 ಏನೋ ಮಾತಾಡಿ ನನ್ನ ಹೊರಗೆ ಹಾಕಂಗೆ ಕಾಣ್ತಾನೆ. ಈ ಮಗ ಏನು ಬಂಗಾರ ಹಾಕಂಗೆ ಕಾಣೋದಿಲ್ಲ. ಹೋಗ ಮಗನ, ನಿನ್ನ ಒಳಗೆ ಹಾಕಿ ಗೌಡ್ತಿ ಅಂತಂದು ನಿನಗೆ ಅಂಗಳದಾಗ ಕರ್ಸಿ ಒದಸಲಿಲ್ಲ, ಅವಾಗ ನೋಡಕತ್ತೀನಿ. ನಡ್ರಿ ನಡ್ರಿ ನಡ್ರಿ.
ಅಯ್ಯಯ್ಯ, ಹೆಂಗ್ ನೋಡ್ಕೊತ ಹೊಕ್ಕ ನೋಡಿವು. ಬಾಂಡಿ ತಗೊಂಡ್ ಹೋಗುದು ನೋಡಿದೆ. ಒಂಟಿ ಹೆಣ್ಣ ಜೀವನ ಮಾಡದೆ ವಜ್ಜದೀಗ.
ಬರ್ರಿ ಗೌಡ್ರ.
ಏ ನಿನ್ನ ಸರಿ ಒಲೆ,
ಅಯ್ಯ ಗೌಡ್ರ ಬಂದ್ರ ಬರ್ರಿ ಗೌಡ್ರ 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 ಗೌಡ್ರ
ನಿನ್ನವನು ಗೌಡ ನಾನಾ ನೀನ ಸರಿ
ಅಲ್ರಿ ನೀವೇ ರೀ ಅವ್ರಿಗೆ ಮ ಹೇಳ ಹೇಳಕ್ ಹೊಂಟೀನಿ.
ಇಡ್ಲೇನೋ ಒಂದು ಬಕ್ಕನಾಗ.
ಗೌಡ್ರು ಬಂದಾರ,
ನೀ ಏನ್ ಹೇಳ್ತಿದಿ? ನಾ ಇಲ್ಲ ಅಂದಿಲ್ಲ.
ಗೌಡ್ರು ಬಂದಾರ ಅಂತ ಹೇಳಕ್ ಹೊಂಟೀನಿ ರೀ.
ನಿನ್ನವನು ಪಾಳೆ ಹಚ್ಚಿದಂಗ ಮಾಡ್ತಾನ ಮಗ. ಸರಿ ಸರಿ,
ಏ ಊರ್ ಗೌಡ್ರದಿರಿ ನೀವು, ಬಾಗಲ್ನಾಗ ನಿಂತು ಮಾತಾಡೋದು ನಮಗ ಅಸಹ್ಯ ಅನಿಸ್ತೈತೆ. ಬರ್ರಿ ಒಳಗೆ ನಡ್ರಿ ನಡ್ರಿ.
ಏ ಬಾರು ಅಲ್ಲೇ ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಅಲ್ಲೇ ಹಣಿಕೆ ಹಾಕ್ತಿಯಲ್ಲ. ನಾ ಎಲ್ಲ ಹೋಗ್ತೀನಿ ಹೇಳ್ತೀನಿ, ನೀ ನಡಿ.
ಆಯ್ತು ಆಯ್ತು, ಇದು ಇಟ್ಟ ಏನ್ರಿ ತಗದ?
ಮತ್ತೇನೈತಿ? ಇಲ್ಲ ಬಂಗಾರ ಎಲ್ಲ ಅಲ್ಲಿ ಬಂದಿನ ಕೊಡ್ತೀನಿ ನಡಿ.
ಗೌ
ಅಲ್ರಿ ಅಲ್ಲಿ ಜೋಡತ್ ಕರ್ಕೊಂಡ್ ಬಂದಿರಿ, ಇಲ್ಲಿ ಹೊರಗೆ ಹಾಕ್ತೀರಿ?
ಹಾ ಹಾ ಬಂದಿ ಬಂದೆ ಬಂದೆ ನಡಿ ಓಲೆ. ಈಗ ರಮಸ ಕಟ್ಟಾಳಾಕಿ ನನ್ನ
ನಡ್ರಿ ನಡ್ರಿ ನಡ್ರಿ.
ಕಾಲರ ಬೀಳಿ ಅನ್ನಿದ್ದು ನಡಿಲಿ, ಕಲ್ಲು ಹಾಕ್ಬೇಡ. ಇದ್ದುವ ಕಲ್ಲು ಹಾಕಿ ಕುಂತಿದಿ. ನಾನು ಎಂತ ತರ ಇಡ್ಲಿ ಮಸುಳಿ ತಂದು ಅವನವನ ಹಣಿಕೆ ಹಾಕ್ಸಾನ. ಬರ್ಲಿ
ಏನ್ರಿ ಗೌಡ್ರ ಇಡ್ಲಿ ಮಸ್ಲಿ?
ಹುಚ್ಚ ನನ್ನ ಮಗ ಅವ, ನೀ ಅವನ್ ತಲೆ ತಗೋಬೇಡ, ನಾ ಅದೀನಿ ಬಾ ಬಾ.
ಬರ್ರಿ, ಆರಾಮದಿಲ್ಲ?
ಹ್ಞೂ
ಬರ್ರಿ ಗೌಡ್ರ, ಬಾಳ ದಿನಕ್ ಬಡವ್ರ ಮನಿ ಕಾಲಿಟ್ರಿ.
ಅಯ್ಯಯ್ಯೋ, ಕಾಲಿಡಕ್ಕೆ ಮೊನ್ನೆ ಕಾಲಿಟ್ಟೋಗಿನಿ, ಕೈ ಒಂದ್ ಇಡ್ಬೇಕಾಗಿತ್ತಲ್ಲ, ಅದಕ್ಕೆ ಬಂದೀನಿ.
ಬರ್ರಿ ಕೂಡ್ರಿ.
ಆ ಅಂದಂಗ ಈ ಮನೆಗ ಪ್ಯಾನ್ ಇಲ್ಲನು?
ಫ್ಯಾನ್ ಇಲ್ರಿ,
ಅಯ್ಯಯ್ಯೋ, ಶೆಕಿ ಒಂದು ಬಾಳ ಆಗತ್ತ.
ಬರ್ರಿ ಹೊರಗೋಗ್ ಕುಡುನ.
ಈ ಹೊರಗೆ ಹೋಗೋದು ಬೇಡ. ಯಾಕೆ ಹೇಳು? ನನ್ನ ನಿರೋಧ ಪಾರ್ಟಿ ಅದಾವ.
ಅಯ್ಯಯ್ಯೋ, ನಿರೋದಲ್ರಿ, ವಿರೋಧ ಪಾರ್ಟಿ.
ಹ್ಞೂ, ಅದ ಸುಡುಗಾಡು ಪಾರ್ಟಿ.
ಹಾ
ಆ ನನ್ನ ಮಕ್ಳು ಏನ್ ಕೇನಾರ ಊರಾಗ ಬೆಂಕಿ ಹಚ್ಚುತ್ತಾರ, ಇಂಥ ಗೌಡ ಆಗಿ ಇಂಥಕೇನು ತಗೊಂಡು ಕುಂತಾರ ನೋಡ ಅಂತೇಳಿ ನಿನ್ನ ಪ್ರೆಸ್ಟೇಜ್ ಹೋಗುತ್ತ, ನನ್ನ ಪ್ರೆಸ್ಟೇಜ್ ಹೋಗುತ್ತ. ಅದಕ್ಕಂತೇಳಿ ಒಳಗೆ ಸುರು ಹಚ್ಕೊಳ್ಳೋಣ ಮಾತುಗಳು.
ಏ ಹ್ಮ್ ಒಳಗಿನ್ ಬ್ಯಾಡ್ರಿ, ಹೊರಗ ಸುರು ಹಚ್ಕೊಳ್ಳೋನು. ಬರ್ರಿ, ಇಲ್ಲಿ ಚಕ್ಕಿ ಬಾಳ ಐತಿ, ಹೊರಗ್ ಹೋಗುನ್.
ನಡಿ ಹೊರಗಂದ್ಯ ಸಜ್ಜ ಆಗುದಿಲ್ಲ.
ಬರ್ರಿ ಗೌಡ್ರ, ಕುಂಡು ಬರ್ರಿ. ಏನ್ರಿ ಬಡೂರ್ ಮನಿ ಬಡೂರ್ ಕಟ್ಟಿ.
ಹಂಗ್ಯಾಕಂತೀಯ ಬಡವ್ರ ಕಟ್ಟೆ ಅಂತೇಳಿ? ಒಂದೊಂದ್ ಟೈಮ್ನಾಗ ನಾ ಬಸ್ ಸ್ಟ್ಯಾಂಡ್ನಾಗ ಬಿದ್ದು ಎದ್ದು ಬಂದ್ ಮಗ, ನೀ ಹಂಗೆ ಅಂತ ತಿಳ್ಕೊಬೇಡ. ಬಡವ್ರದಾದ್ರು ಆಟ, ಸಾವ್ಕಾರದಾದ್ರು ಆಟ, ನನಗೆ ಇಂಥ ಜಾಗನ ಅಂತ ಗೊತ್ತಿಲ್ಲ. ಸಿಕ್ಕುದ್ದ ಶಿವಾಯ ನಮ. ಆದ್ರೂ ಆ ನನ್ನ ಮಗ ನಾನಾ ಗೌಡ ಅದನಲ್ಲ, ನನ್ನ ನಿರೋಧ ಪಾರ್ಟಿ
ನಿರೋಧ ಅಲ್ರಿ, ವಿರೋಧ.
ಹ್ಞೂ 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 ಆ ಸುಡುಗಾಡು ಪಾರ್ಟಿ ಅವನಂಗ ನಾನು ಬೆರಿಕಲ್ಲ. ಸಂಭಾವಿತ ನನ್ನ ಜಾಗ ಸಿಕ್ಕಲ್ಲೇ ಕೂತ್ರು ಮಗ.
ಏನ್ ಮಾಡ್ತಾನ್ರಿ ಅವ ಹಂಗ?
ಆ ಏನ್ ಮಾಡ್ತಾನ? ಊರಾಗ ನ್ಯಾಯ ಹೇಳ್ತೀನಿ ಅಂತ ಹೇಳಿ ಸಿಕ್ ಸಿಕ್ಕಿ ಹೆಣ್ಮಕ್ಳಿಗೆ ಲೈನ್ ಹೊಡ್ಯಾಕತ್ತಾನವ. ನಿನ್ನಂತ ಚಲುವಿ ಆ ನನ್ನ ಮಗಗೆ ಬಲ್ಯಾಗ ಬಿದ್ರೆ ನನಗ್ ಸಮಾಧಾನ ಆಗುತ್ತಾನ?
ಮತ್ತ ಅವನಿಗೆ ಊರ್ ಬಿಟ್ ಕಳ್ಸಿರ್ಲ ನೀವು?
ಊರ್ ಬಿಟ್ಟು ಎಲ್ಲಿ ಇನ್ನ ಹೋಗಿಲ್ಲವ, ಮಂದಿ ಕೂಡ್ಸಾಕತ್ತಾನ ಅಲ್ಲಿ.
ಹಂಗಂದ್ರ ನಿಮ್ ಅತ್ತಿಗೇನು ಬೆಲೆನೇ ಇಲ್ರಿ.
ಏ ಬೆಲೆ ಯಾಕಿಲ್ಲ, ಇಡೀ ಊರ ಗಡ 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 ನಡ್ಗತ್ತ. ಆ ನನ್ನ ಮಗ ಅದನ್ನಲ್ಲ, ನನ್ನ ಶಿಷ್ಯ ಟಗರಿನ ಕೂದಲ, ಅವ ಒಬ್ಬ ನನ್ನಿಂದ ಇದ್ರು ಸಾಕು.
ಹ್ಮ್ ಏನ್ ಮಾಡ್ತಾನವ?
ಏನ್ ಮಾಡ್ತಾನ? ಎಲ್ಲಾರನು ಶಿಕ್ಷಕರನ್ನ ಕೆಡಿವಿ ಹಾಕಿ ಗುದ್ದಿ ಬರ್ತಾನವ.
ಸಾವ್ಕಾರ, ನೀವೇನ್ ನಾನಾಗೌಡ್ರ ಬಗ್ಗೆನೇ ಹೇಳಾಕ್ ಬಂದಿರೋ ಏನ್ ಮತ್ತೇನ್ರ ಹೇಳಾಕ್ ಬಂದಿರೋ?
ಆ ಅಯ್ಯೋ ಮರ್ತ ಬಿಟ್ಟಿದ್ ನೋಡು ಅವನವನ. ನನ್ನ ಮಗನ ಹೆಸರು ತೆಗಿದ್ರಾಗನ ಎಲ್ಲಾನು ನೆನಪಾರ್ತಾವ ನನಗ. ನಾನಾಗೌಡನ್ ಬಿಡೆ, ಅವನ್ ತಗೊಂಡ್ ಏನ್ ಮಾಡೋದೈತಿ. ಈಗ ನಾ ಬಂದದ್ ಎದಕ್ಕಂದಿ? ಪಾಪ ನಿನ್ ನೋಡಿದ್ರೆ ನನಗ ಅಯ್ಯೋ ಅನ್ನಿಸ್ತದ. ಒಂಟಿ ಹಣ್ಣು ಹೆಂಗ್ ಜೀವನ ಮಾಡ್ತದಿದು? ಸಿಕ್ ಸಿಕ್ ಮಂದಿ ಕಣ್ಣು ಹಾಕ್ತಾರಲ್ಲ, ಅದಕ್ಕ ಅದನ್ನ ಒಂದ್ ಜರ ಹತೋಟಿ ಮಾಡೋ ಸಂಬಂಧನ ನಿನ್ ಕರ್ಕೊಂಡ್ ನಿನ್ನ ಹತ್ರ ಬಂದಿನ್ ನಾನು. ಏನಿಲ್ಲ, ಸಾಕಷ್ಟು ಆಸ್ತಿ ಐತಿ, ಸಾಕಷ್ಟು ಮನಿಗಳದಾವು, ಎಲ್ಲಿ ಬೇಕಲ್ಲಿ ಕಟ್ಸೀನಿ, ಸಾಕಷ್ಟು ಪ್ಲಾಟ್ಗಳದಾವು. ನಿನಗೊಂದು ಮನಿ ಮಾಡ್ತೀನಿ, ನೀ ನಾನು ಹೇಳ್ದಂಗ ಕೇಳ್ಕೊಂಡು ಚಂದಾಗಿ ಇದ್ದಿ ಅಂದ್ರೆ ಅವನವನು ಏಳು ಅಂತಸ್ತಿನ ಬಿಲ್ಡಿಂಗ್ನ್ಯಾಗ ಆರಾಮ ಮೆರಿತಿ ನೋಡ ನೀನು. ಏನಂತ ಹೇಳಿ?
ಯವ್ವಾ, ಏಳ್ ಅಂತಸ್ತಿಂದ ನನಗಟ್ಟೆಲ್ಲ ಏರುದ್ ಆಗುದಿಲ್ರಿ.
ಒಮ್ಮೆ ನಿನಗೆ ಹೆಂಗ ಏಳು ಅಂತಸ್ತಿನ ಮಾಡಿ ಏರಿಸ್ತೀನಿ, ದಿನಕ್ಕೆ ಒಂದೊಂದೇ ಸಲ ಒಂದೊಂದೇ ಸಲ ಒಂದೊಂದೇ ಸಲ ಆ ಎರುದು ಅದನ್ನ ಹೇಳಕತ್ತಿದ್ನಿ.
ಹ್ಮ್
ಏನಂತ ಇದಕ್ಕೆ ನೀನು?
ನೀವೆಲ್ಲ ಒಂದೊಂದೇ ಒಂದೊಂದೇ ಏರಿಸ್ತೀನಿ ಅಂತೀರಿ, ಗೌಡ್ತಿ ಬಂದು ಒಮ್ಮೆ ಏಳು ಇಳ್ಸಿದ್ರ ನಿತ್ ಹೊಯ್ಕೊಳ್ಳುದ?
ಏ ನಿನ್ನ ಹುಚ್ಚಿ ಗೌಡ್ತಿಗೆ ಯಾಕೆ ಹೆದರ್ತಿ? ಆಕಿ ಯಾವತ್ತು ಹೊರಗೆ ಬರಂಗಿಲ್ಲ. ನಾನು ಬೇರೆ ಒಂದು ಕಣ್ಣು ಹಿಂಗ ಮಾಡಿದ್ನಿ, ಒಳಗ ಅಡಿಗೆ ಮನ್ಯಾಗ ಕುಂದ್ರಬೇಕು, ಬೆಡ್ರೂಮ್ನ್ಯಾಗ ಕುಂದ್ರಬೇಕು, ಹಂಗ ಇಟ್ಟಿನ ನಮ್ಮ ಹೆಂಡ್ರನ. ನೀ ಗೌಡ್ತಿ ಬಗ್ಗೆ ಚಿಂತೆ ಮಾಡಬೇಡ. ಅಲ್ಲ, ವಶ್ಲಿ ವರ್ಗ ಕಾಲಿಡಂಗಿಲ್ಲ ಆಕಿ, ನಾ ಹೇಳ್ದಂಗ ಕೇಳ್ಬೇಕು, ಹಂಗ ಇಟ್ಟಿನ ಆಕಿನ್ನ. ನಾ ಏನ್ ಹಗುರ ಅಂತ ತಿಳಿದಿ ಏನು ಗೌಡ? ಇನ್ನ ಮಾನ್ಯರ ಮೀಸಿ ಬಳಸಿನಿ ಅಂತೇಳಿ ಮೀಸಿಲ್ಲ, ಮೀಸಿಗೆ ಎದುರ್ತಿದ್ಲಕ್ಕಿ.
ಗೌಡ್ರ, ನನಗ್ ಒಂದೇ ಜಾಗದಾಗ ಕುಂಡ್ರು ಚಟ ಇಲ್ರಿ. ನೀವೆಲ್ಲರೇ ಮತ್ ಗೌಡ್ತಿಗಪ್ಲೆ ನನಗ್ ಒಳಗ್ ಹಾಕದ್ರ
ಹ್ಞೂ ಅದನ್ನು ಚಿಂತೆ ಮಾಡ್ತೇನೆ ಹುಚ್ಚಿ. ಬೇಕಾದಲ್ಲಿ ಸ್ವರ್ಗಾಡಿ ಬಾನಿ, ಎಲ್ಲಿ ಹೋಗಿದ್ದೆ ಅಂತ ಕೇಳಿದ್ರೆ ಅವತ್ತ ಕಾಲ್ ಮರ್ಲೆ ಹೊಡಿ ನನಗ. ನಾ ಅದ್ರ ಬಗ್ಗೆ ಬಹಳ ಪ್ರೀ, ಹಿಂಗಾಗಿ ನಾ ಒಂದನ್ನು ಕಾಯಂ ಇಟ್ಕೊಂಡಿಲ್ಲ. ಹ್ಞೂ
ಅಂದ್ರ ಹೆಂಗ್ರಿ ಇದು?
ಅಂದ್ರ ಅಷ್ಟು ಫ್ರೀ ಇಟ್ಟಿನಿ ಅಂತೇಳಿ ನನ್ನ ಮನ್ಯಾಗ ದುಡಿಯಾಕ ಬರ್ತಾವಲ್ಲ ಆಳ್ ಮಕ್ಕಳು, ಏಯ್ ಅವ್ರಿಗೆ ಹಿಂಗ ಹೇಳಿನ, ಬೇಕಾದಲ್ಲಿ ಹೋಗಿ ಬರ್ರಿ, ಒಂದಿನ ಇರ್ರಿ ಅಂತೇಳಿ. ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ನಾನು ಏನೇ ಇದ್ರು ಹೆಂಗೆ ಇದ್ರು ಗೌಡ್ತಿನ ಒಬ್ಬಕಿನ ಬಿಟ್ಟು ಎಲ್ಲರಿಗೂ ಫ್ರೀ ಬಿಟ್ಟೀನಿ, ಚಿಂತೆ ಮಾಡಬೇಡ. ಆ ನೀ ಚಂದ ಇದ್ರೆ ಸಾಕು. ಗೌಡ್ತಿ ನಿನಗೇನಾರ ಅಂದ್ಲು ಅಂದ್ರ ಅವತ್ತ ಕಡ್ದು ಹಾಕ್ತೀನಿ. ಆದ್ರ ನಿನಗೊಂದು ಬೀಜ ಮಾತು ಹೇಳ್ತೀನಿ, ಆ ನಿರೋಧ ಪಾರ್ಟಿ ಜೋಡಿ ಏನಾರ ನೀ ಕಂಡಿ ಅಂದ್ರ ಅವತ್ತ ನಿನ್ನ ರುಂಡನ ತೆಗಿ ಮಗನ. ಯಾಕೆ ಹೇಳು? ಆ ನನ್ನ ಮಗ ನನ್ನ ನಿರೋಧ ಪಾರ್ಟಿ,
ಗೌಡ್ರ, ಅದು ನಿರೋಧ ಅಲ್ರಿ, ವಿರೋಧ್ರಿ.
ಹ್ಞೂ ಸುಡ್ಗಾಡು ಪಾರ್ಟಿ. ಒಟ್ಟ ಅವ ನನಗ ಅಪೋಸಿಟ್ ಅದನ, ಹೌದಲ್ಲ? <laughs> ಏನ್ ಇಲ್ಲಿ ಕುಂದ್ರದು ಬೇಡ, ಯಾಕಂದ್ರ ನಾ ಆ ಕಡೆ ಈ ಕಡೆ ತಿರುಗಾಡು ಮಂದಿ ಬಾಳ, ಮತ್ತೇನಾರ ಅಪಾರ್ಥ ತಿಳ್ಕೊಂತಾರ ನನ್ನ ಬಗ್ಗೆ ನಿನ್ನ ಬಗ್ಗೆ, ಹೌದಲ್ಲ? ಒಳಗ ನಡಿ, ಇನ್ನ ಎರಡು ಬೀಜ ಮಾತದವ್ ಹೇಳುದೈತೆ, ಒಳಗ ಹೋಗೋಣ ಬಾ.
ಅಲ ಮಗನ, ಹೊರಗಿಂದ ಹೊರಗ ಎರಡು ಮಾತು ಹೇಳಿ ಬರ್ತಾನಂದ್ರ ಒಳಗೆ ಹೋಗಿ ಬಾಗ್ಲಾನೆ ಹಾಕೊಂಡ್ಲ ಇವ. ಏನ ಮಂತ್ರ ಹಾಕ್ಯಾನ ಮಗ ಇವ. ಹೆಣ್ಮಗಳು ಸಿಕ್ಕಾಳತ್ತೇಳಿ ಮಗ ನನಗ ಕೈ ಬಿಟ್ಟ, ಅಂಜಿಕೆ ಬರ್ತದ ಬಾಗಲ್ ತನ ಕರ್ಕೊಂಡೋಗಿ ನನ್ನ ಹೊರಗೆ ಹಾಕ್ಯಾನ ಮಗನ. ಈ ಹೆಣ್ಮಗಳು ಬಿದ್ದಿದ್ದ ನನ್ನ ಸಂಬಂಧ ನಿನಗೆ. ನಿನ್ನ ವಿರೋಧ ಪಾರ್ಟಿ ನಾನಾ ಗೌಡಿಗಿಕ್ಕಿನ ಹಾಕಿಸಿ ನಿನ್ನ ಕೆರು ಹರಿಯಂಗೆ ಹೊಡೆಸಲಿಲ್ಲ, ನನ್ನ ಹೆಸರು ಟಗರತ್ತ ಕರಿಬೇಡ ಮಗನ. ನೀ ಗೌಡತಿ ಮುಂದೆ ಹೇಳಿ ಗೌಡತಿನ ಕರೆಸಿ ಅಂಗಳದಾಗ ಕೆರು ಹರಿಯಂಗ ಹೊಡೆಸ್ತೀನಿ ನಿನ್ನ. ಹೊಕ್ಕೆ ನಾನಾ ಗೌಡನ ಕಡೆ ಮಗನ. ಅರ್ಧ ತೊಲೆ ಹಾಕ್ತಿಲ್ಲ ಮಗನ ನೀ. ಇದ ಕೆಲಸ ನಾನಾ ಗೌಡಗ ಮಾಡದ್ನಿ ಅಂದ್ರೆ ದೀಡ್ ತೊಲಿ ಬಂಗಾರ ಹಾಕ್ತಾನೆ, ದೀಡ್ ತೊಲಿ.
ಎಲ್ಲದ್ರಲ್ಲ ಮಕ್ಕಳೇ, ಒಬ್ರು ಕಾಣವಲ್ರಲ್ಲ. ಎಲೆಕ್ಷನ್ ಹತ್ರ ಬಂದದ, ಬರ್ರಿ ಜಲ್ದಿ ಒಂದ್ ಮೀಟಿಂಗ್ ಮಾಡಮ್ಮ. ಎಲ್ಲದಿರಿ? ಏ ಎಲ್ಲದಿರಿ ಬರ್ರಿ ಜಲ್ದಿ. ಅವ ನನ್ನ ಅಪೋಸಿಟ್ ಪಾರ್ಟಿ ಅದನಲ್ಲ ಗೌಡ್ ಭಾಳ ಹರಡಕತ್ತನ, ಜಲ್ದಿ ಬರ್ರಿ. ಹಾ ಬರ್ರಿ ಬರ್ರಿ. ಗಂಡ ಸತ್ ಹೆಣ್ಮಗಳಿಗೆ ಸಹಾಯ ಮಾಡಾಕಂತ ಹೋದ್ರ ಈ ಗೌಡ್ ನನಗ ಊರು ಬಿಡ್ಸಾಕ್ ನಿಂತಾನ. ತಿಳ್ದ ಬಿಡ್ಲಿ ಸಾರ್ ಯಾರು ಊರು ಬಿಡ್ತಾರ ಅನ್ನೋದು. ಹೌದು, ಆ ಗೌಡನಿಂದ ತಿರ್ಗಾಡ ತಗರ ನಮ್ಮನಿ ಕಡೆ ಯಾಕೆ ಬರಾಕತ್ತದ?
ಮಾಡ ಮಗನ, ಎಷ್ಟು ನಾಟಕ ಮಾಡ್ತಿ. ಆ ಹೆಣ್ಮಗಳ ಸಂಬಂಧ ನನಗೆ ಹೊರಗೆ ಹಾಕೋದಿಲ್ಲ ನೀ. ನಾನು ನಾನಾ ಗೌಡನ ಪಾರ್ಟಿನೇ ಸೇರ್ಕೋತೀನಿ. ಹಾಂ, ನಮಸ್ಕಾರ ರೀ ನಾನಾಗೌಡ್ರ.
ನಮಸ್ಕಾರಪ್ಪ ಟಗರ್ ತಲೆ ಮಗನ, ಮತ್ತೇನು ಸುದ್ದಿ ಹೊಡ್ಕೊಂಬಂದಿ?
ಏ ಅಂತಿಂತ ಸುದ್ದಿ ಅಲ್ಲ ಇದ, ಇದು ದೊಡ್ಡ ಸುದ್ದಿ ಆದ್ರಿ ಇದು.
ಹೌದಾ?
ಹೌದ್ರಿ ಗೌಡ್ರ, ಇವತ್ತು ನಾನು ಆ ಮಗನ ಕೂಡ ಜಗಳಾಡೇ ಬಂದನ್ರಿ.
ಹ್ಮ್ ಹ್ಮ್ ಹೌದಾ?
ಇವತ್ತು ನಡೆದ ನಾನು ನಿಮ್ಮ ಪಾರ್ಟಿ ಸೇರ್ಕೋಬೇಕಂತ ನಿರ್ಧಾರ ಮಾಡೀನ್ರಿ. ಮತ್ತು ನೀವು ಹ್ಞೂ ಅಂದ್ರ ನಿಮ್ಮ ಪಾರ್ಟಿಯಾಗಿರ್ತೀನಿ, ಮತ್ತು ನಿಮ್ಮ ಕೈಲಿನೂ ಆಗಂಗಿಲ್ಲ ಅಂದ್ರ ಅಕ್ಕಿನ ನಾನ ಸಂಭಾಳಿಸ್ತೇನ್ರಿ. ಬೇಕಾದಾಗ್ಲಿ ಊರಾಗ ಅವನ ಅವನ.
ನಾನಂಗ ಬೇಡ ಅಂತೀನಿ ಲೇ ನಿನಗ. ಯಾವಾಗ ಸುದ್ದಿ ಮಾತಾಡಕತ್ಲೇ ಮಗನ ನೀ?
ಯಾವ ಕೆಲಕ್ಕೇನ್ರಿ, ಆ ಹೆಣ್ಮಗಳ ಸಂಬಂಧ ನಿಮಗೆ ಊರು ಬಿಡಿಸ್ತೀನಿ ಅಂತ ಚಾಲೆಂಜ್ ಮಾಡ್ಯಾನವ.
ಹೌದು.
ಮಾಡ್ಯಾನ ಕರೆ ಸುಳ್ಳರಿ?
ಮಾಡಣ ಮಾಡಣ.
ಮಾಡ್ಯಾನಿಲ್ರಿ? ಅದ ಹೆಣ್ಮಗಳ ಸುದ್ದಿನ ತೆಗ್ದೀನಿ. ನನ್ನ ಮಾತು ನೀವು ಕೇಳಿದ್ರಪ್ಪ ಅಂದ್ರ, ನಿಮ್ಮ ಪಾರ್ಟ್ಯಾಗ ನನ್ನ ಇಟ್ಕೊಂಡ್ರಿ ಅಂದ್ರ ಆ ಹೆಣ್ಮಗಳ ನಾಳೆ ನಿಮ್ಮ ಮನೆಗೆ ಬರಂಗ ಮಾಡ್ತೀನಿ, ಆ ಮಗನ ಊರು ಬಿಡಿಸಂಗ ಮಾಡ್ತೀನಿ.
ಹಾ, ಹಾ,
ನೀವು ಹ್ಞೂ ಅಂದ್ರ.
ಹಂಗ್ಯಾಂಗ್ ಬಿಡ್ತೀನಿ ಲೇ ನಿನ್ನ? ನಾ ಇಟ್ಕೊಂಡ ಇಟ್ಕತ್ತೀನಿ ನೋಡಮ್ಮ ಗೌಡಂದ ಹೆಂಗಾತದ. ಆ ಹೆಣ್ಮಗಳು ನನ್ನ ಮನಿಗ್ ಬರಂಗ ಮಾಡ್ದೆ ಅಂದ್ರ ದೀಡ್ ತೊಲಿ ಬಂಗಾರ ಹಾಕ್ತೀನಿ, ಎರಡು ಎಕರೆ ಹೊಲ ಹಚ್ತೀನಿ ನಿನಗ.
ನೋಡು ಸಾವ್ಕಾರ, ನಿನ್ನ ಬಂಗಾರಕ್ಕ ನಿನ್ನ ಭೂಮಿಗೆ ಬೆಂಕಿ ಹತ್ಲಿ. ಇವತ್ತು ನನಗೆ ಆದ ಅವಮಾನಕ್ಕೆ ನನಗೆ ಯಾವ ಬಂಗಾರ ಬೇಡ, ಭೂಮಿನೂ ಬೇಡ. ಆ ನನ್ನ ಮಗ ಮನಿತನ ಕರ್ಕೊಂಡು ಹೋಗಿ ಅಕ್ಕಿ ಬಾಗಲದಾಗ ಅಕ್ಕಿ ಮುಂದೆ ಅಸಹ್ಯ ಮಾಡಿ ನಾನು ಹೊರಗೆ ಹಾಕ್ಯಾನವ.
ಹೌದಾ?
ಅವ ನಾನು ಹೆಂಗೆ ಹೊರಗೆ ಹಾಕ್ಯಾನ, ಅಕ್ಕಿ ಮನೆ ಅಂದ ಅವನ ಅಟ್ಟ ಅಸಹ್ಯ ಮಾಡಿ ಹೊರಗೆ ಹಾಕ್ಬೇಕಾಗೈತಿ. ಇದಕ್ಕೆ ನೀವು ನನಗೆ ಸಪೋರ್ಟ್ ಮಾಡಬೇಕು.
ಮಾಡ್ತೀನಿ ಬಿಡ್ಲೆ. ನೋಡು, ನೀ ನನಗ್ ಸಪೋರ್ಟ್ ಮಾಡು, ನಾನ್ ನಿನಗ್ ಸಪೋರ್ಟ್ ಮಾಡ್ತೀನಿ. ಅಂದ್ರ ಅವನ್ ಬಿಡ್ಸೋದ್ ಹೆಂಗ?
ಏ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂಡ್ರಿ ನೀವು? ಎಂಥ ಹುಚ್ಚರದಿರಿ ನೀವು? ನಾ ಯಾರ್ರಿ? ಇಸ್ಪೇಟದ ಜೋಕರ್ ಇದ್ದಂಗನ. ನೀವೆಲ್ಲಿ ತುರುಕುದ್ರು ಕುಂಡಿರ್ತೀನ, ಆಟ ಆಗಬೇಕದು. ಭಾಳ ಟೆಕ್ನಿಕ್ ನನ್ನ ಮಗ ಅದನ್ನ. ಈಗ ಇಬ್ರು ಕೂಡಿ ಅದಾರು ಒಂದ ರೂಮ್ನ್ಯಾಗ ಕೂತಾರ್ರಿ ಅವ್ರು. ನಾ ಈಗ ಸದ್ದ ಗೌಡ್ತಿ ಮನೆಗೆ ಹೊಕ್ಕಿನಿ. ಆ ಗೌಡ್ತಿಗೆ ಇಲ್ಲದ್ದೊಂದು ಇಲ್ಲಾರ್ದೊಂದು ಹೇಳಿ ಕರ್ಕೊಂಡು ಅಕ್ಕಿ ಬಾಗಲು ಮುಂದೆ ಬಂದು ನಿಂದಿರಿಸಿ ಬಾಗಲ ಬಡದು ಹೊರಗೆ ಎಳಿಸ್ತೀನಿ. ಅದೇ ಗೌಡ್ತಿ ಚಪ್ಪಲ್ ಹಿರಿತನ ಆ ಮಗನ ಒದಸ್ತೀನಿ. ಅಟ್ಟ ಅನ್ನೋದಕ್ಕೆ ನೀವು ಅಲ್ಲಿ ಬಂದು ನಿಂದಿರ್ಬೇಕು. ನೀವು ನಿತ್ರಿ, ಈ ಮಗ ಹೊರಗೆ ಹೊಕ್ಕನ, ನೀವು ಒಳಗೆ ಹೋಗಕತ್ತೀರಿ. ಅಕಸ್ಮಾತ್ ನಿಮಗೆ ಒಳಗೆ ಹೋಗೋದು ಆಗ್ಲಿಲ್ಲ ಅಂದ್ರ ನಾನ ಹೊಕ್ಕನ್ರಿ.
ಏನಂದ ಮಗನ?
ಏ ಏನಿಲ್ರಿ, ನಾನ ಒಳಗೆ ನುಂಗಿಸ್ತೀನಿ ಅಂದೆ ರೀ.
ಹೌದಾ?
ಬರ್ರಿ ಗೌಡ್ರ, ಈಗ ಡೈರೆಕ್ಟರ್ ಗೌಡ್ತಿ ಮನಿಗೇರಿನ ನೋಡ್ರಿ ಅದ್ರ ಆಟ. ನೀವು ಭಾಳತನ ಇಲ್ಲಿ ಕುಂಡ್ರಬೇಡ್ರಿ. ನಾ ಹೋಗಿ ಐದು ನಿಮಿಷಕ್ಕೆ ನೀವು ಅಲ್ಲಿ ಇರಲೇಬೇಕು.
ಬರ್ತೀನಿ ನಡಿಲೆ.
ಅಂದಾಗ ನಿಮಗೆ ಕೆಲಸ ಆಗ್ತದ. ನಿಮ್ಮ ಕೆಲಸ ಆದ ಕೂಡಲೇ ದೀಡ್ ತೊಲಿ ಬಂಗಾರ, ಎರಡು ಎಕರೆ ಭೂಮಿ.
ಏ ಹೇ ಕೊಡಂ ಬಿಡ್ಲೆ, ಎಲ್ಲಿ ಗೊತ್ತದ?
ಹಾ, ಅದು ತಲೆಯಾಗಿರ್ಲ್ರಿ ಮೊದಲ.
ಏ ಇರ್ತದ.
ಅಷ್ಟ ಅಲ್ರಿ, ಈ ಸಲ ನೀವ ಊರು ಗೌಡ್ಕಿ ಪೂರಾ ನಿಮ್ಮ ಕೈಯಾಗ.
ನೀನ್ ಇರೋ ಗಂಟ ನಾನ್ಯಾಕಂತಿರ್ಲಿ ಅಪ್ಪ.
ಹಾ ಬರ್ತೀನ್ರಿ ನಾನಾ ಗೌಡ್ರ.
ಒಯ್ಗ್ ಬಾಲೆ ನೋಡಮ್ಮ. ಹಾ, ಒಯ್ಗ್ ಬಾ ಒಯ್ಗ್ ಬಾ. ಈ ಮಗ ಒಂದ್ ಕ್ಷಣ ಅವ್ನ್ ಗೌಡನ್ ಬಿಟ್ಟಿರ್ಲಾರವ ನನ್ನ ಬಲ್ಯಾಕ್ ಬಂದಾನಂದ್ರ ಏನೋ ಗದ್ದಲ್ ನಡ್ದೈತಿ. ಇದೇ ಗದ್ದಲ ಗುದ್ದಾಡಿ ಕಡೆಕಾದ್ರ ಆಯ್ತು.
ಬಾ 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 ಬಾ, ತಾಸ್ ಮ್ಯಾಲ ಆಯ್ತು ಮಗ ಒಳಗೆ ಹೋಗಿ ಇನ್ನೂ ಬಾಗಲನ ತೆಗಿವಲ್ರಲ್ಲ ಇವರು.
ನನಗೂ ಸಿಕ್ಕಿಲ್ಲ ಅಂದ್ರೆ ಇವಂಗೂ ಸಿಗಬಾರ್ದು. ಗೌಡ್ತಾರ, ಓ ಗೌಡ್ತಾರ,
ಯಾರು?
ಗೌಡ್ತಾರ,
ಯಾಕೋ ಏನಾಯ್ತು? ಒಬ್ನೇ ಬಂದಿಯಲ್ಲ ಗೌಡ ಎಲ್ಲಿ?
ಯಾವ ಗೌಡ್ತಿ ಏನಂತ ಹೇಳವ, ಯಾವ ಬಾಯಿಯಿಂದ ಹೇಳಿ
ಇದ್ ಬಾಯಿ ಒಳಗೆ ಹೇಳು.
ಬಗೆ ಹರಿತಿನಿಂದ ನಿನ್ನ ಬಾಳೆನೇ ಹಾಳಾಗಿ ಹೋಯ್ತು.
ಯಾಕೋ ಹಿಂಗನಾತಿ, ಏನಾಯ್ತು?
ಗೌ ಗೌಡ ಪೂರಾ ದಾರಿ ಬಿಟ್ಟಾನ.
ಯಾಕ?
ಏನಂತ ಹೇಳಿ ಯವ್ವ, ಅಲ್ಲ ಎಂಥ ಚಂದ ತಿಳಿಸಿ ಹೇಳತ್ತೀನಿ. ದೇವ್ರಂತ ಹೆಣ್ಮಗಳ ಮನ್ಯಾಗದಾಳ, ಬ್ಯಾಡ ಗೌಡ ಅಂತ ಹೇಳತ್ತೀನಿ, ಆದ್ರೂ ಕೇಳಲಿಲ್ಲ.
ಏನಾಯ್ತದ ಹೇಳು ಯಪ್ಪ.
ಆ ಗಂಡ ಸತ್ತಕ್ಕಿ ಮನ್ಯಾಗ
ಯಾರು?
ಆಕಿ ಮನೆ ಬಂದಾಳ ಸುಗಲವ.
ಹ್ಮ್ ಹ್ಮ್ ಹ್ಮ್
ಏನಂತ ಹೇಳ್ರಿ, ಒಳಗೆ ಹೋಗಿ ಒಂದು ತಾಸಾಯ್ತು, ಬಾಗಲ ಹಾಕೊಂಡು ಹೊರಗೆ ಬರಾಕ್ ತಯಾರಿಲ್ಲ.
ಯಾಕ ನನ್ನ ಹೆಸರು ಹೇಳಕ್ ಬರಲ್ಲ ನಿನ್ಗ ಗೌಡ್ತಿರದಾರಂತ?
ನಿನ್ನ ಹೆಸರು ಹೇಳೋದು ಅಟ್ಟ ತಡ.
ಹಾ.
ಏ ಆಕಿದೇನು ಹೇಳ್ತೀವೋ, ನಾ ತಂದ ನಾಯಿ, ನಾ ಸಾಕಿದ ನಾಯಿ, ಈ ಒಟ್ಟ ಅಲ್ರಿ.
ಹ್ಮ್.
ಇನ್ನ ಭಾಳ ಚಲೋ ಚಲೋ ಬೈಗಳ ಬೈದ, ಬಟ್ ನನ್ನ ಬಾಯಿಲೇ ನಾ ಹೇಳಂಗಿಲ್ಲವ.
ಆಯ್ತ್ ತಗೋ ನಡಿ, ಎಲ್ಲದ ನಾವ್ ನೋಡಕ್ ಹೋಗು ನಡಿ.
ಏ ಅದಾನ್ರಿ ಅಲ್ಲೇ ಕೂತಾನ, ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತ ಬಂದನ್ನ.
ನಡಿ ಮೊದಲ್ ನಡಿ ಹೋಗುನ. ನಡಿ ಬಾ ಈಗ ನಡಿ.
ಗೌಡ್ರ ನೋಡ್ರಿ, ಮತ್ತ ಗೌಡ್ತಿ ಗೊತ್ತಾಗಿ ಹೆಚ್ಚು ಕಮ್ಮಿ ಆಗಬಾರ್ದು.
ಏ ಈಕಿ ಯಾವಕಿಲ್ಲ ಈಕಿ ಗೌಡ್ತಿಗೆ ಏನು ಗೊತ್ತಾಗ್ತದ? ಗೌಡ್ತಿಗಾರ ಯಾಕೆ ಹೇಳಕ್ ಹೋಗ್ತೀವಿ? ಏನ್ ಮ್ಯಾಲ ಆಕಿ ಏನಾರ ಕಾಯಿ ಕುಯ್ ಅಂದ್ರ ಆಕಿನ ಹೊರಗೆ ಹಾಕ್ತೀನಿ, ನಿನ್ನ ಗೌಡ್ ಶಾನಿನ ಮಾಡ್ತೀನಿ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ನೀನು?
ಬರ್ರಿ ಗೌಡ್ತಾರ, ಇದ ಮನ್ಯಾಗ್ರಿ. ತಡ್ರಿ, ನೀವು ಬಡಿಬೇಡ್ರಿ ಬಾಗಲ, ನಾ ಬಡಿತೀನ್ರಿ.
ಯಾಕ್ರಿ? ಹೋಗ್ ಹೋಗ್ ಬಿಡಿ ಪಟ್ಟ.
ನೀವು ನೀವು ನಿಂದ್ರೆ.
ಹಾ ಸರಿಯಾ, ಜೋರ್ ಬಡೀರಿ.
ಓ ಮಕ್ಕೊಂಡಂಗ ಕಾಣ್ತಾರ್ರಿ, ನಿದ್ದೆತ್ತದವ್ರಿಗೆ
ನಿದ್ದೆತೈತೆ ನೀ ಬಾಕ್ಲ ಗುದ್ದು ಮತ್ತ
ಮುರಿನತ್ತೀರ ಏನ?
ಮುರಿದ್ ಬಿಡು ಮತ್ತ.
ಮುರಿದ ನಾಯಲ್ಲಿ ಕೊಳಿಗೆ ಹಾಕ್ಲೇವ.
ಮತ್ ಬಾಕ್ಲ ತೆಗಿಲಾಗೇನಿಲ್ಲ ಅವ.
ಹ ಏನ ಇದು? ಯಾರ ಬಾಕಲ ಬಡಿಯಕತ್ತಿದ್ರಲ್ಲ?
ಅಯ್ಯ, ನನ್ಗೇನ್ ಗೊತ್ತ್ರಿ, ನೂರ ಎಂಟ್ ಮಂದಿ ಬರ್ತಾರ ಹೊಕ್ಕಾರ, ಯಾರ್ ಬಂದಾರ ಏನೋ.
ಆ ನೂರ ಎಂಟು ಮಂದಿ ಬರೋದು ಹೋಗುದು ಮಾಡ್ತಾರ. ಟಿಕೆಟ್ ಐತೆ ಏನದಕ್ಕ? ಈಕಿ ಯಾವಕಿಲ್ಲ ಈಕಿ ಏನ್ ಮಾತಾಡಕತ್ತಿದಿ? ಹೋಗುದು ಬರುದಾದ್ರ ಮತ್ ನಾ ಎದಕ್ ಬಂದಿನಿ? ಅಂದ್ರೆ ನಂದು ಪಾಳೆ ಐತೆ ಏನ್ ಇದಕ್ಕ?
ಹಂಗಲ್ರಿ, ಇರುದೇ ಒಬ್ಬಕಿನೇ ಅದೀನಿ, ಅದು ಬೇಕೇನೋ ಇದು ಬೇಕೇನೋ ಬರ್ತಾರ.
ಹ್ಮ್ ಹೆಂಗ ನಾ ಎಲ್ಲಿ ಕೋಪನ ಅನ್ಸಕತ್ತೇಳ ಏನಂದ್ಯ?
ಬರ್ರಿ ನೋಡೋಣ ಯಾರದಾರ.
ನೋಡ್ ನೋಡು ನೋಡಿ ಬಾ.
ಅಯ್ಯೇ, ಈಗರ ಶುರು ಮಾಡ್ಕೊಂಡಿವಿ ಮಾತ. ಯಾರದು ಕಿರಿಕಿರಿ? ಯಾರು? ಏನ್ ಬೇಕಾಗಿತ್ತು?
ಯಾವ ಏನ್ ಬೇಕಾಗಿತ್ತಲ್ಲ ನಿನ್ನ ಮನೆಗೆ? ಏನ್ ಭಿಕ್ಷಕ್ ಬಂದಿಲ್ಲ. ಏನ್ ಒಳಗ್ ಇಟ್ಕೊಂಡು ಕೂತಿ ನೋಡ, ಅದು ವಸ್ತು ಇವ್ರದದ, ಅದು ಬೇಕಾಗಿತ್ತು, ಅದನ್ನ ಹೊರಗೆ ಹಾಕಿ ಕಡೆ ಗೊತ್ತಾಳ. ಈಗ ಶುರು ಹಚ್ಕೊಂಡು ಹೇಳತ್ ನೋಡ್ ಮಾತಿಕಿ. ಇನ್ನ ಮುಗುದಿಲ್ಲ ನನ್ನ ಮಾತ, ಎರಡು ತಾಸಾಯ್ತು ಒಳಗೆ ಸೇರಿ.
ಹೆಂಗ್ ಮುಗಿತದ? ಮಂದಿದ್ ಇಟ್ಕೊಂಡ್ ಇಟ್ಕೊಂಡ್ ರೂಢಿ ಆಗೈತಲ್ಲ.
ಆ ಕಳಸವನ್ ಹೊರಗೆ ಕಡೆ.
ಇರಾಕ್ ಯಾರು? ಗೌಡ್ರ ಬ್ರದಾರು. ಅದು ಏನೋ ನ್ಯಾಯ ಬಗೆ ಹರಿಸೋದಿತ್ತು, ಅದಕ್ ಕರ್ಸಿದ್ನಿ. ಏನಾಯ್ತೀಗ?
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಮುಚ್ಕೊಂಡ ಮಾಡ್ದೈತೇನ? ತೆರ್ಕೊಂಡ್ ಮಾಡಕ್ ಬ್ಯಾಡ ಅಂತಿದ್ರು. ಎಲ್ಲದನ ಬುಬ್ನೆ, ಹಳೆ ಬುಬ್ನೆ.
ಏನ್ ಮಾತಾಡ್ತೀರಿ ಗೌಡ್ತೀರ ನೀವು? ಮುಚ್ಕೊಂಡು ಮಾಡೋದು ಅಲ್ರಿ ಅದ, ಮುಚ್ಕೊಂಡ ಮಾತಾಡ್ತೀನಿ ಅಂತ ಹೇಳತ್ತಾಳಕಿ.
ಮತ್ತ
ನೀವೇನ್ ಮಾಡತ್ ಹೇಳ್ತೀರ ಅವ್ರಿಗೆ? ಸುಮ್ ಕುಂದ್ರಿ, ನಿಮ್ಗೆ ತಿಳಿಯಂಗಿಲ್ಲ, ಮಾತಾಡ್ತಾನ. ಏ ಬೈ, ತಿಳಿತದಿಲ್ಲ ನಿನಗ? ನ್ಯಾಯ ಮಾಡ್ತಾಳ ನ್ಯಾಯ. ಬಾಗ್ಲ ಮುಚ್ಕೊಂಡ್ ನ್ಯಾಯ ಮಾಡ್ತೀರಿ ನೀವು? ಬಾಗ್ಲ ತೆರ್ಕೊಂಡ್ ನ್ಯಾಯ ಮಾಡ್ಬೇಕಾಗಿತ್ತು, ನಾಲ್ಕು ಮಂದಿ ಕೂತ್ ಮಾಡ್ಬೇಕಾಗಿತ್ತು. ತಾಸ ಎರಡು ತಾಸು ಗಟ್ಲೆ ಬಾಗ್ಲ ಹಾಕೊಂಡು ನಮ್ಮ ಗೌಡನೆಲ್ಲ ಹಳ್ಳ ಹಿಡಿಸಿ ಹೆಂಗ್ ನಿಂತಾಳ ನೋಡ್ರಿ ಬದ್ರಿ. ಎಷ್ಟು ನಾನು
ಅಯ್ಯೇ ಚಂದ್ರಮ್ಮ, ನನ್ನ ಮನಿ ನನ್ನ ಇಷ್ಟ, ನಾ ತರ್ಕೊಂಡರೆ ಮಾಡ್ತೀನಿ, ಮುಚ್ಕೊಂಡರೆ ಮಾಡ್ತೀನಿ, ನಿನಗೇನ್ ಮಾಡುದು?
ಹಾ ಇಟ್ಕೊಂಡಿಯಲ್ಲ, ಅದು ನಂದದ, ನಿಂದಲ್ಲ. ಕಳ್ಸವನ್ ಹೊರಗ.
ಹಲೋ, ಅವನು ಓಡ್ಸಿನ ಬಂದು ನಿಂತಾಳ, ಏನಾ ಗದ್ಲ ನಡ್ದದ. ಹ್ಮ್ ಹ್ಮ್ ನಂದು ಕೆಲ್ಸ ಹಂಗ ಕಾಣ್ತದ, ಸಡ್ಲ ಬಿಡೋದ್ ಬೇಡ.
ನಾನಾ ಗೌಡ್ರ ಪ್ಯಾಂಟ್ ಹರಿದ್ಗದಿತ್ತು, ಇಲ್ಲಿಡ್ರಿ ಕಾಲ.
ಹೌದಿಲ್ಲ, ಮತ್ ಪ್ಯಾಂಟ್ ಇಟ್ಟು ಹರಿದಿತ್ತಂತೀನಿ.
ಹಾ ಇಲ್ಲಿಡು ಇಲ್ಲಿ.
ಎಂತ ಚಂದ ಹೇಳಿದೆ ನಿನಗ, ಕೈಯಾಗ ಕಡ್ಡಿ ಕೊಟ್ಟು ಗಿಣಿಗ್ ಹೇಳ್ದೆ ಹಂಗ ಹೇಳ್ದೆ. ಆದ್ರೂ ನನ್ ಮಾತ್ ಕೇಳಿಲ್ಲ. ಆ ಮುದ್ಕರ್ ಬೆನ್ನತ್ತಿ ಹಬುರ್ ಕಳ್ಕಂಡೆ. ಈಗ ಓಣ ನಾಲ್ಕು ಮಂದಿ ಚಲೋ ಕಾಣ್ತಾನಿದು ನೋಡು. ಆದ್ರ ಈಗೇನಾಗಿಲ್ಲ, ಅವನ ಹೊರಗಾಕ, ನಾ ಒಳಗ್ ಬರ್ತೀನಿ.
ಏ ಪಿಸ್ರು ಜೋಗ್ಯ, ನನ್ ಏನ್ ಅನ್ಕೊಂಡಿರ ನೀವು? ಅಂಗಡ್ಯಾಗಿನ್ ಗೊಂಬಿ ಮಾಡಿರನ? ಯವ್ವ, ನಿನ್ ಗಂಡನೇನು ನಾ ಏನು ಉಪ್ಪಿನಕಾಯಿ ಹಾಕ್ಲಿಕತ್ತಿಲ್ಲ, ಇಲ್ಲದ ನೋಡ, ಕರ್ಕೊಂಡ್ ಹೋಗು.
ಹ್ಮ್ ಕಳ್ಸ.
ಉಪ್ಪಿನಕಾಯಿ ಹಾಕ್ಲಿಕ್ಕೆ ಅಲ್ಯಾಕೆ ಇಟ್ಕೊಂಡ್ ಕೂತಿ?
ನೀ ಮಾತಾಡ್ಬೇಡ. ಯಪ್ಪ ಗೌಳಪ್ಪ ಬಾ, ಏಳು ಮಜಿಲ್ ಕಟ್ಟಿಸ್ತವನೇ ಬಾ
ಯಾವ ಅವನೇ ಹೌದಲ್ಲ ಬಂಗಾರ ಕೇಳ್ತಾನ.
ಬಾ. ಅಲ್ಲಿ ಬಂದಾಳ್ ನೋಡ, ಬಂದಾಳ್ ನೋಡ್ ನಿನ್ ಮಾಲಾಕ್ತಿ, ಹೋಗ.
ಅಯ್ಯ ಸುಕನ್ಯು, ಸುಕನ್ಯು, ನೀ ಒಳ ಬಂದಿಯಲ್ಲೇ ನ್ಯಾಯ ಮಾಡುವತ್ನಾಗ ನೋಡಿ ಏನು
ಆ ಬಾ ತೋರಿಸ್ತೀನಿ ಏನನ್ನೋದು.
ಯಾಕೆ ಹಿಂಗ್ಯಾಕ?
ಆ ಇಲ್ಲೇನ್ ಬುಬ್ನಿ ಮನ್ಯಾಗ ಹೋಗ್ ಕುಂತಿಯಲ್ಲ, ಯಾರ್ ಹೇಳ್ತಾರ ನೋಡಿಲ್ಲ ನನ್ನ?
ಯಾರು ಹೇಳ್ತಾರ? ಏ
ಬಾಯಿ ಮಾತ್ಲೆ ಹೇಳ್ಬೇಡ್ರಿ, ನಿಮ್ಗೆ ಏನ್ ಹೇಳಿ ಮನ್ಯಾಗ ನಾ ಬಾಯಿ ಮಾತ್ಲೆ ಹೇಳಕ್ ಹೋಗ್ಬೇಡ್ರಿ.
ಅದಕ್ಕ ಈಗ ಮಾಡ್ತೀನಿ ನಡಿ ನಡಿ ಮನಿಗೆ.
ತಡಿ ತಡಿ
ಅಲ್ಲಿ ಬ್ಯಾಡ್ರಿ, ಇಲ್ಲೇ ಓಣ್ಯಾಗೆ ಆಗ್ಲಿ.
ತಡಿ,
ಯಾ ಓನ್ಯಾಗ ಏನ್ ಮಾತಾಡನಪ್ಪ, ಮನ್ಯಾಗ ಮಾತಾಡ್ತೀನ.
ಏ ತಡಿ ತಡಿ
ಯಾಕೆ ಕಳ್ಸ್ರಿ
ಏನ್ ತಡಿಬೇಕ, ಏನ್ ತಡಿಬೇಕ?
ತಡಿ ತಡಿ ಮೊದಲ.
ಏ ಬಿಡಿಲೆ, ಯಾರಿಗ್ ಬುಬ್ ಬುಬ್ನೆ ಅಂದಿನಿ?
ಏಯ್ ಬಿಡ, ನಿಂದೇನ್ ಹೇಳ್ತಿ? ಮತ್ ನೀನೇ ಅದಿಯಲ್ಲ, ಎಷ್ಟ್ ಮಂದಿನ ಇಟ್ಕೊಂಡು ಯಾರಿಗ್ ಗೊತ್ತು?
ಏ ನಿನ್ನವನ
ಏ ಅವ್ನಿಗೆ ಯಾಕೆ ಅವ್ನಿಗೆ ಯಾಕೆ ಹೊಡ್ಯಾಕ್ ಹೋತಿ? ಮೊದಲು ನಿನ್ ಹೊಡಿತೀನಿ ನೀನು.
ನಡ್ಬರ್ಕ ಜಗಳ ಹಚ್ಚಿ ನಿನ್ನವನ ಬಂಗಾರ ಬೇಕಾ ನಿನಗ್?
ನಡಿ ಮನಿಗ್ ಹೋಗು ನಡಿ.
ಬಂಗಾರ ಆ, ಬಂಗಾರ ಬೇಕಾ?
ಬಂಗಾರ ಗೌಡ್ತಾರ, ನನಗ ಈಕಿನ ಮನ್ಯಾಗ ಒಯ್ದ್ ಬಿಟ್ರ ಅರ್ಧ ತೊಲಿ ಬಂಗಾರ ಕೊಡಸ್ತಾನತ್ರಿ. ಈಕಿಗ್ ಏಳು ಮೊದಲದ ಮನಿ ಕಟ್ಟಿ ಕೊಡ್ತೀನ ಅಂತ ಹೇಳ್ಯಾನ್ರಿ.
ಯಾವಲೇ ಏಳು ಮಾಡಿ ಮನಿ.
ಏ ಆ ತೋಟದಾಗ ದನಗಳು ಕಟ್ಲಕ್ ಪತ್ರ ಸಡ್ ಹೊಡಸ್ ಮೊದಲ.
ಈ ನನ್ನ ಮಗ ಬೆಂಕಿ, ನೀ ತಲೆ ಕೆಡಿಸ್ಕೋಬೇಡ.
ಆ ಬೆಂಕಿ ಇದ್ದಿದ್ದಕ್ಕೆ ತೋರ್ಸನವ ನೋಡಿನ ಬಂದ್ ಒಳಗ್, ನನ್ಗೇನ್ ಗೊತ್ತಾತಿತ್ತು?
ಬಿಡಲೇ, ನಡಿ ನಡಿ.
ಯವ್ವ, ನಿನ್ ಗಂಡ ನೀ ಮನ ಇಟ್ಕೋದಿ ಅಂದ ಅವ ಯಾಕೆ ಇಲ್ಲಿ ಬರ್ತಿದ್ನ? ಹೋಗ ಕರ್ಕೊಂಡ.
ಏ ಇದ್ದಲ್ಲ ನಿನ್ನ ಅಂತೇಕಿ ಅದಕ್ ಬಂದನ.
ಮತ್ತೊಬ್ಬಕಿ ಈಕಿ ಬುಬ್ನೆತ ಹೋಗ್ ಹೋಗ್.
ಏ ನಡಿಯ ಬುಬ್ನಿ ಒಳ ನಡಿ, ನಿಂದೇನ್ ಹೇಳ್ತಿ?
ಏ ನೋಡ, ಬುಬ್ನಿ ಗಿಬ್ನಿ ಅಂದ್ರ ಮತ್ ನಿನ್ ಜುಟ್ಟ
ಬಂದಾನಲ್ಲ ಇನ್ನೊಬ್ಬ ಅಲ್ಲಿ. ಏ ನಿಂದು ಜುಟ್ಟು ಹಿಡಿತೀನಿ.
ಏ
ಏ ನಾ ನಿನ್ ಜುಟ್ಟು ಹಿಡಿತೀನಿ. ಏ
ಓ ನಾನು ಗೌಡ್ರ ಬರ್ರಿ.
ಏಯ್ ನೀ ನನ್ ಗಂಡನ್ ಇಟ್ಕೊಂಡಿದ್ದಲ್ಲ, ನನ್ ಗಂಡನ್ ನೀ ಇಟ್ಕೊಂಡೆ.
ನೀ ನೀ ಕರೆಕ್ಟ್.
ಏ ಬಿಡ್ರಿ,
ಏ ಬಿಡಂಗಿಲ್ಲಕಿನ್ನ, ಈಕಿ ಬಿಡಂಗಿಲ್ಲಕಿನ್ನ.
ನಿನ್ನ ನಿನ್ನ ಯಾರು ಬಿಡ್ತಾರ?
ನನ್ ಗಂಡನ್ ಇಟ್ಕೊಂಡಿದ್ದಲ್ಲ ನೀನು.
ನೀ ಯಾಕೆ ಬಿಡ್ತೀಯ ನಿನ್ನ ಗಂಡನ?
ನೀ ಎಲ್ಲ ನನ್ ಗಂಡನ್ ಇಟ್ಕೊಂಡೆ.
ಏ ನಿನ್ನವನ ಇದೇನೋ ಒಂದು ಬಿಡ್ಸಾಕ್ ಬರ್ದಲ್ಲ.
ಎಲ್ಲ ನಿಂದಿಂದ ಹತ್ತಿದ್ದಿದೆ ಈಗ.
ಏ ನಿನಗೇನ್ ಆಗಲ್ಲ.
ಏಯ್ ಸುಮ್ಮನೆ ಈಕಿ ನಾ ಬಿಡಂಗಿಲ್ಲಕಿನ್ನ.
ಓ
ಈಕಿ ಈಕಿ ಇಟ್ಕೊಂಡಾಕದಾಳ ಈಕಿ ನಿನ್ನ, ನಾ ಬಿಡಂಗಿಲ್ಲಕಿನ್ನ.
ಓ ಸರಿ.
ನಿನ್ನ ಗಂಡ ಬಂದಿಲ್ಲ, ನಾ ಯಾಕೆ ಇಟ್ಕೋತಿದ್ದೆ?
ಏ ಬಾಯಿ ಒಟ್ಟ ಮಾತಾಡ್ಲಕ್ ಹೋಗ್ಬೇಡ, ಸುಮ್ನಿಂದ್ರ.
ಏ
ಏ ತಿಳಿತದಿಲ್ರಿ ಗೌಡ್ತೀರ, ನೀವ್ ಅವ್ರಿಗೆ ಮಾತಾಡೋದ್ ತಪ್ಪಾಕೈತ್ರಿ.
ಯಾಕ್ರಿ ಯಾಕ?
ಮೊದಲ ಮೊದಲ ಅವನಿಗೆ ಬುದ್ಧಿ ಕಲಿಸ್ರಿ. ಏನ್ರಿ ಪಾಪ ಗಂಡ ಸತ್ ಹೆಣ್ಮಗಳಂದ್ರ ಕಿಮ್ಮತ್ತಿಲ್ಲ ಏನ್ರಿ ಅವ್ರಿಗೆ?
ಹ್ಮ್ ಗಂಡ್ ಸತ್ತಾಳ ಅಂದ್ರ ಎಲ್ಲಾರ್ ಜೊತೆ ಇರ್ತಾಳೆ ನೇಕಿ.
ಯಾವಾಗ ಬೇಕಾ ಅಕ್ಕಿ ಯಾಕ ಇರ್ತಾಳ್ರಿ? ಇವ ಬಂದ ನಾಯಿಗತ್ಲೆ ಜೊಲ್ ಸೋರ್ಸ್ಕೋತ.
ಅಳಬೇಡ, ನೀ ಸುಮ್ಮಿರು.
ಏಯ್ ಅಕ್ಕಿಗೆ ಏನ್ ಹೋತಿ ನೀನ್?
ಏಯ್
ಇಲ್ಲಿ ನನ್ ಬಲ್ ಬಾ.
ಎಳ್ಕೊಂಡೋರಿ ಮೊದಲು ಇವ್ರ ಮನಿಗೆ.
ಬಾ ನೀ ಮೊದಲು ಮೊದಲು ಮನಿಗ್ ಬಾ. ಎಷ್ಟ್ ಮಂದಿ ಹೆಣ್ಮಕ್ಳು ಹಾಳ್ ಮಾಡ್ತೀನಿ ಬಾ ನೀ ಮೊದಲ್ ಮನಿಗ್ ಬಾ.
ಬಿಡಲೇ ಬಿಡ.
ಗೊತ್ತು ನಮಗ ಒಯ್ದ ಊರ್ ಗೌಡ ಅಂದ್ರೆ ಏನ್ ಹೆಣ್ಮಕ್ಳು ಅಂದ್ರೆ ಕಿಮ್ಮತ್ತಿರಂಗಿಲ್ಲ. ಆ ನೋಡ್ರಿ, ಅವ್ರೆಲ್ಲ ತಲೆ ಹಾಕೋಬೇಡ್ರಿ, ಅದೇನ್ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ. ಹೋರಿ ಒಳಗ್ ಹೋರಿ, ನಿಮ್ ಕೆಲ್ಸ ನೀವು ನೋಡ್ಕೋರಿ. ನೀವು ಅವ್ರ ಇವ್ರ ಕಣ್ಣೆತ್ತಿ ಯಾರನ್ನು ನೋಡಕ್ ಹೋಗ್ಬೇಡ್ರಿ. ಈ ನನ್ ಮಕ್ಳ ಹಿಂಗ ನ್ಯಾಯ ಮಾಡ್ತಿರತ್ ಬರ್ತಾರ, ಒಳಗ್ ಗಾದಿ ಮೇಲೆ ಕುಂಡಿರ್ತಾರ. ಅವೆಲ್ಲ ತಲ್ಯಾನ್ ತೆಗದ್ ಬಿಡ್ರಿ. ನಿಮ್ಮ ದಗದಾಯ್ತು ನೀವಾಯ್ತು, ಸುಮ್ ಮನ್ಯಾಗಿರ್ರಿ. ಇರ್ಲಾಡ್ರಿ, ಹೋರಿ ಹೋರಿ ಒಳಗ್ ಹೋರಿ.
ಹೇ ಸರಳ ಹುಚ್ಚ ನನ್ನ ಮಗನೇ, ನಿನಗ್ಯಾ ಹೇಳಕ್ ಬರ್ತದ? ನಾ ಮನೆಗೆ ಹೋಗಿ ಸಮಾಧಾನ ಬರ್ತೀನಿ, ಹೋಗ್.
ಏನ ಮನಿಗ್ ಬರ್ತಿ? ತೋಳೇನ ಚಪ್ಪಲ್ಲ?
ನೋಡಿ ಅವನ ಅವನ್ ಹುಚ್ಚ ನನ್ನ ಮಗ ಒಯ್ದ ಒಳಗ್ ಹೋಗಿ ಬುದ್ಧಿ ಹೇಳಕ್ ಬಂದಾನಿವ. ಇವ್ ಅವನು ಒಂದು ಚೋಟಿಲ್ ಮಗ, ಇವ ನೋಡಿ ಎಷ್ಟ್ ಹಾರಾಡ್ತಾನ ನೋಡ್ರಿ. ನೀವ್ ಒಳಗ್ ಹೋರಿ. ಹಂಗ ಇನ್ನೊಂದ್ಸಲ ಅಮಾರೇ ಆಗ್ಲಿ ಇಮಾರೇ ಆಗ್ಲಿ ಯಾರೇ ಬಂದ್ರ ಒಂದ್ ಸಣ್ಣ ಹುಡುಗನ ಕೈ ಹೇಳಿ ಕಳಿಸ್ರಿ ನೀವು ನನಗ. ನಾ ಬಂದ್ ಈ ಮಕ್ಕಳನ್ನ ರಿಪೇರಿ ಮಾಡ್ತೇನೆ. ಹೋರಿ ಒಳಗ.